ಎಲ್ಲಿಯಾದರೂ ಒಂದಷ್ಟು ಭತ್ತದ ಹೊಟ್ಟನ್ನು ಸಂಗ್ರಹ ಮಾಡ್ಕೊಳ್ಳಿ. ಭತ್ತದ ಹೊಟ್ಟನ್ನು ಸಂಗ್ರಹ ಮಾಡಿಕೊಂಡು ಅದನ್ನು ಮನೆಯಲ್ಲಿ ಸ್ವಲ್ಪ ಹಿಂಬದಿಯಲ್ಲೋ ಎಲ್ಲರೂ ಒಂದು ಕಡೆ ಒಂದು ಅಲ್ಯೂಮಿನಿಯಮ್ದೋ ಕಬ್ಬಿಣದ ಬಾಂಡ್ಲೆನೋ ಯಾವುದಕ್ಕಾದ್ರು ಅದನ್ನು ಹಾಕಿ ಒಂದು ಸ್ವಲ್ಪ ಒಂದು ಕರ್ಪೂರ ಇಟ್ಟು ಒಂಚೂರು ಬೆಂಕಿಯನ್ನು ಹಚ್ಚಿ ಅದನ್ನು ಆರಿಸ್ಬಿಡಿ. ಅದು ಹಾಗೆ ಒಂದು ಇಟ್ಬಿಡಿ. ಅದನ್ನು ಓಪನ್ ಆಗಿ ಇಟ್ಬಿಟ್ರೆ ಅದು ಹಾಗೇ ಫುಲ್ ಎಲ್ಲ ಪೂರ್ತಿ ಸುಟ್ಟು ಕರಕಲಾಗಿ ಹೋಗುತ್ತೆ. ಕೆಂಡದ ರೂಪದಲ್ಲಿ ಎಲ್ಲ ಪಕ್ಕ ಪಕ್ಕ ಹತ್ಕೊಂಡು ಹತ್ಕೊಂಡು ಅದು ತನ್ನಷ್ಟಕ್ಕೆ ತಾನೇ ಉರಿದು ಬೂದಿಯಾಗಿ ಹೋಗುತ್ತೆ. ಆ ಬೂದಿಯನ್ನು ಕೈಯಲ್ಲಿ ಚೆನ್ನಾಗಿ ಹೀಗೆ ಆರದ ಮೇಲೆ ಹೀಗೆ ಉಜ್ಜಿಬಿಡಿ. ಉಜ್ಜಿಬಿಟ್ಟು ಜರಡಿ ಆಡಿಟ್ಕೊಳ್ಳಿ. ಇದನ್ನು ಒಂದು ಆಮೇಲೆ ಶೇಖರಣೆ ಮಾಡಿ ಇಟ್ಕೊಳ್ಳಿ. ಅದಕ್ಕೊಂದು ಸ್ವಲ್ಪ ಅಡಿಗೆ ಉಪ್ಪನ್ನು ಬೆರೆಸಿಟ್ಕೊಳ್ಳಿ, ಒಂದು ಸ್ವಲ್ಪ, ತುಂಬ ಜಾಸ್ತಿ ಅಲ್ಲ. ಅದನ್ನು ಪ್ರತಿನಿತ್ಯ ನೀವು ಹಲ್ಲುಜ್ಜೋದಕ್ಕೆ ಮುಂಚೆ ಅಥವಾ ರಾತ್ರಿ ಮಲಗೋದಕ್ಕೆ ಮುಂಚೆ ಹಲ್ಲು ಒಸಡು ಎಲ್ಲದಕ್ಕೂ ಹಚ್ಚಿ ಒಂದು 5 ನಿಮಿಷ ಮಾಲಿಶ್ ಥರ ಮಾಡ್ಕೊಳ್ಳಿ.
Bhojana.